ಬರ್ರಿ.
ಬರಲ್ಲಿ.
ಏ ಗುಲಾಮ.
ಏ ಗುಲಾಮ.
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 ಕಚ್ಚ.
ಕಚ್ಚ.
ಕಚ್ಚಲೇ.
ಕಚ್ಚಲೇ.
ಏ ಕಚ್ಚ.
ಏ ಕಚ್ಚ. ಕಚ್ಚ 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 ಕಚ್ಚ. ಥೋ ಥೋ. ಕಚ್ಚ ಕಚ್ಚ ಕಚ್ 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 ಕಚ್.
ಏ ಕಚ್ಚ. ಹಾ.
ಹಾ. ಏಯ್ ಬಾಲೆ.
ಏ ಗುಂಡ.
ಏ ಗುಂಬ. ಏಯ್ ಬಾರಲ್ಲಿ.
ಏನ್ ಬಸ್ಸ?
ಏನ್ ಬೇಕು?
ಏನು ಬೇಡ.
ಏನು ಬೇಡ.
ಏನ?
ಏನ?
ಗಾಡಿ ಚಾಯ್ಸ್.
ಗಾಡಿ ಚಾರ್ಜ್.
ಕೊಲ.
ಕೊಡ್ಲಾ?
ಬ್ಯಾಂಗಲ್ಲ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಆ ಆ ಆ. ಇನ್ನೇನ್ ಸಮಾಚಾರ?
ಕಷ್ಟ.
ಕಷ್ಟ.
ಏನಿಲ್ಲ.
ಏನು?
ಕೈ ಬಿಡಿ.
ಕೈ ಬಿಡಿ.
ಕೈ ಬಿಡಿ.
ಕೈ ಬಿಡಿ. ಯಾವಾಗ?
ಯಾವಾಗಲೂ.
ಯಾವಾಗ್ಲೂ ಕೈ ಕಟ್ಟಬಾರ್ದು.
ಕಟ್ಟಬಾರ್ದು. ಕೈ
ಕೈ ಕಟ್ಟಬಾರ್ದು.
ಅವಳದ.
ಅವಳದ.
ಕೈ ಕೈ ಬಿಡಿ.
ಕೈ ಕಟ್ಟಬಾರ್ದು. ಕೈ ಬಿಡಿ.
ಅದು
ಅದು ರೆಸ್ಪೆಕ್ಟ್.
ರೆಸ್ಪೆಕ್ಟ್. ಹಾ.
ಹಾ.
Your and respect.
Your and respect.
ಹಾ.
ಹಾ.
ಬ್ಯಾಂಗಲ್ಲ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಹಾ.
ಬ್ಯಾಂಗಲ್ಲ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ಹಾ.
ಈರುಳ್ಳಿ.
ಈರುಳ್ಳಿ.
ದೇವರೇ.
ದೇವರೇ.
ಏ.
ಏಯ್.
ಯಾಕ?
ಯಾಕ್ಲಾ?
ಏ.
ಏಯ್.
ಯಾಕ?
ಯಾಕೋ?
ಎಣ್ಣೆ ಹೊಡಿತ್ಯಾ?
ಎಣ್ಣೆ ಹೊಡಿದ್ಯಾ?
ಅಣ್ಣ ಆಯ್ತಾ?
ಅಣ್ಣ ಆಯ್ತಾ?
ಏಯ್, ಎಣ್ಣೆ ಆಯ್ತಾ?
ಏಯ್. ಎಣ್ಣೆ ಆಯ್ತಾ?
ಹಾ, ಹೋಗು.
ಹಾ, ಹೋಗು. ಹಾ, ಅಷ್ಟೇ.
ಮುನ್ನ.
ಆ ಮುನ್ನ.
ಇವ್ರ ರೇ.
ಇವ್ರ ರೇ.
खाना हो गया?
खाना हो गया?
ए.
ಏಯ್.
खाना हो गया?
खाना हो गया?
किधर है काम? ए.
किधर है काम है?
ಹೋಗೋ ಗಾಡಿಗೆ ಬಿದ್ದೋಗು.
ಹೋಗೋ ಗಾಡಿಗೆ ಬಿದ್ದೋಗು.
ಏ.
ಏಯ್.
ಈರುಳ್ಳಿ ಕೊಡು.
ಈರುಳ್ಳಿ ಕೊಡು.
ಈರುಳ್ಳಿ.
ಈರುಳ್ಳಿ. ಓ.
ಮೇಡಮ್ ನಾಷ್ಟ.
ಮೇಡಮ್ ನಾಷ್ಟಾ.
ಮೇಡಮ್ ನಾಷ್ಟ.
ಮೇಡಮ್ ನಾಷ್ಟಾ. ಓ.
ಮಾತಾಡ್ತಾ ಹೋಯ್ತಾಳೆ.
ಮಾತಾಡದೆ ಹೋಯ್ತಾಳೆ.
ಆ.
ಆ.
ಏಯ್.
ಏಯ್, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗ್ ಆ.
ದೇವರೇ.
ದೇವರೇ.
ಹಾ.
ಆ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಆ.
ಈರುಳ್ಳಿ.
ಈರುಳ್ಳಿ. ಏಯ್.
ಈರುಳ್ಳಿ.
ಈರುಳ್ಳಿ.
ಏ, ಇವನ್ ಲೋಫರ್ ಇವನು.
ಇವನ್ ಲೋಫರ್, ಇವನ್ ದೊಡ್ಡ ಲೋಫರ್.
ಏ ಲೋಫರ್ ಬಾಯ್ಲಿ.
ಏ ಲೋಫರ್ ಬಾಯಲ್ಲಿ.
ಏನ ಪಡ್ರ?
ಎಣ್ಣ ಪಡ್ರ?
ಏ.
ಏಯ್.
ಹಂಗೆಂಗೆ ಪಡ್ರ?
ಹಂಗೆ ಪಡ್ರ? ಏಯ್.
ವಾಡ.
ವಾಡ.
ಆ.
ಆ. ಆ.
ಏನಾಯ್ತು?
ಏನಾಯ್ತು? ಓಹೋ, camera.
I don't know.
I don't know.
I
I will respect.
Madam ಏನ್ ಬೇಕು?
ಮೇಡಮ್ ಏನ್ ಬೇಕು?
ಅವಳೇನು ಒಳಕ್ಕೆ ಹೋಯ್ತಾಳೆ.
ಅವಳೇನು ಒಳಕ್ಕೆ ಹೋಯ್ತಾಳೆ. ಏಯ್ ಏಯ್ ಲೋಫರ್ ಬಾರಲ್ಲಿ.
ಏಯ್.
ಏಯ್.
ನಿನ್ ಗಂಡದ್ದು ಬಾರ.
ಏಯ್, ಗಂಡ್ಸಾದ್ರೆ ಬಾರ. ಬಾರಲ್ಲ, ಬಾರಲ್ಲಿ.
ಏಯ್.
ಏಯ್.
ಬಾರ.
ಬಾರ.
ಏಯ್ ಏಯ್, ಕೃಷ್ಣ ಕಪ್ಪೆ ಯಾವ್ದು?
ಕೃಷ್ಣ ಕಪ್ಪೆ ಯಾವ್ದು?
ರಾಧಾಕೃಷ್ಣ.
ರಾಧಾಕೃಷ್ಣ.
ನಿನ್ ತಾಕತ್ತಿದ್ರ ಬಾರ, ಟೀ ಕುಡಿಯ, ನಾನು ಕೊಡುತ್ತೇನೆ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ದೇವರೇ.
ದೇವರೇ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಆ.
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 ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಆದ್ಮೇಲೆ ಸಾಂಗೇ ಬರ್ತಾ ಇಲ್ಲ. ಆ.
ಏ ಈರುಳ್ಳಿ, ಏ ಈರುಳ್ಳಿ.
ಏ ಈರುಳ್ಳಿ.
ದೇವರೇ.
ಈರುಳ್ಳಿ ಕೊಡಲೆ
ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು.
ಚಿನ್ನ ಬಾಳಲ್ಲಿ ಆ ಆ
ಸಂಪತ್ತಿಗೆ ಸವಾಲ್,
ಸಂಪತ್ತಿಗೆ ಸವಾಲು. ಹೇ ನನಗಾಗಿಯೇ
ಏ ಸಹೋದರ ಸವಾಲ್.
ಅದು ಈ ಜನ್ಮವು
ಓ ಓ ಓ ಓ ಓ
ನಿನಗಾಗಿಯೇ,
ಈ ಎಂದವೋ ಏ ನಿಂದೋ ಈರುಳ್ಳಿ, ಏ ನಿಂದೋ ಈರುಳ್ಳಿ.
ನೀನನ್ನು ಮರೆತರೆ ಚಿನ್ನ ನಾ ಬಿಡುವೆನೆ ನಿನ್ನ, ಎಲ್ಲೇ ನೀ ಇರು. ಏನು ಕಣ್ಗಳು ಏನು ತುಟಿಗಳು ಬಳುಕದೆ ನೀರು, ಎಣ್ಣೆ ಒಡೆದಿದ್ಯಾ ಯಾವಾಗ ಒಡೆದಿದ್ಯಾ ಕೈಯಲ್ಲಿ ಈರುಳ್ಳಿ, ಎಣ್ಣೆ ಒಡೆದ.
ಏ ನಿನಗಾಗಿಯೇ ಈರುಳ್ಳಿಯೋ.
ಇದು ಯಾವುದು ಈರುಳ್ಳಿ ಇಟ್ಕೊಂಡ್ಬಿಟ್ಟು?
ಎರಡು ಬೋಂಡ ಒಂದು ಬಜ್ಜಿ.
I don't know.
You don't know? Hey, you don't know?
Yeah.
Hey, hey, you don't know?
Yeah.
Hey man, hey, you don't know?
ಏ ತುಮ್ ಬಾತ್ ಕರ್ ರಹಾ?
ಏಯ್ ಕನ್ನಡ ಮಾತಾಡೋಣ, ನಾವು ಕನ್ನಡ ಮಾತಾಡೋಣ.
Kannada.
You don't know?
ಕನ್ನಡಕ್ಕಾಗಿ ಮರಣ.
ಹಾ ಓಕೆ. ಕನ್ನಡಕ್ಕಾಗಿ ಜನನ, ಕನ್ನಡ ರೋಮಾಂಚನವೀ ಕನ್ನಡ ಕಸ್ತೂರಿ ನುಡಿದು. ಆಮೇಲೆ ಕನ್ನಡ ಕನ್ನಡ ದೇವಿ.
ಕರುನಾಡ ದೇವಿ, ಕನ್ನಡ ದೇವಿ.
ಯಾವೂರು ನೀವು?
ಏ ನಮ್ ಕೊಳಗಲ.
ಅಲ್ಲಿರೋರೆಲ್ಲ ಹಂಗೇನಾ, ನೀವು ಒಬ್ನೇನಾ? ಅಲ್ಲಿರೋರೆಲ್ಲ ಹಂಗೆ, ನೀನು ಒಬ್ನೇ ಹಿಂಗೆ?
ನವೀನ ಅವ್ರ ಅತ್ತಟಿ.
ಅವರ ಅಟ್ಟಡಿಯವರು. ಆ ನಾನು ಏಲಿಯನ್ ತರ ಕಾಣ್ತಾ ಇದ್ದೀನಾ? ನಾನು ಏಲಿಯನ್ ತರ ಕಾಣ್ತಾ ಇದ್ದೀನಾ?
ನಿನ್ನಲ್ಲ ಅಲ್ಲಿ ಕೊಳ್ತಾನೆ ಕಣ.
ನಾನು ದೆವ್ವ ತರ ಕಾಣ್ತಾ ಇದ್ದೀನಿ.
ಇಲ್ಲಕ ಹೋಗೋಣ.
ನಾನೇನ್ ದೆವ್ವ ತರ ಕಾಣ್ತಾ ಇದ್ದೀನ ನಿಮ್ಗೆ?
ನಾ ಎದಕ್ಕೆ ಕೊಳ್ತಾ ಇದ್ದಾನು?
ನಾನು ಬಂದು ಸೈಲೆಂಟ್ ಆಗಿ ನಿನ್ಕೊಂಡೆ ತಾನೆ, ನಿನ್ಗೇನ್ ಕಂಡೋಣ ಈಗ?
ನಿನ್ನೆ ಅನ್ಕೊಂಡಾಣೀಗ ಅವರು ಮಾತಾಡ್ದಾರು.
ಅವರು ಮಾತಾಡ್ತಾ ಇದ್ರು, ನಾನೇನ್ ದೆವ್ವ ತರ ಕಾಣ್ತಾ ಇದ್ದೀನಾ? ಮತ್ತೆ ಯಾಕೆ ನನ್ನ ನೋಡಿ ಹಿಂಗ್ ಓಡೋಗ್ತಿದ್ರಿ ನೀವು?
ಇಲ್ಲಕ ಹೋಗಿ ಇಲ್ಲಕ ಬಿಡು, ಕೆಲ್ಸಕ್ಕೆ ಹೋಯ್ತ, ಕೆಲ್ಸಕ್ಕೆ ಹೋಯ್ತಾನೆ, ಕೆಲ್ಸಕ್ಕೆ ಹೋಯ್ತಾನೆ ಬಿಡೋಣ.
ನನ್ನ ಉಗುರುಗಳು ಹಿಂಗ್ ಹಿಂಗಿದ್ಯಾ? ನನ್ನ ಕಾಲು ಹಿಂಗ್ ಬೆಂಡಿದ್ಯಾ? ಕೆಲ್ಸಗೊಂಡೆ ಬಿಡೋಣ ಅಂದ್ರೆ ನೀವು ಅದ್ ಹೆಂಗೆ ನನ್ನ ನೋಡಿ ಹಿಂಗ್ ಓಡೋಗ್ತಿದ್ರಿ ನೀವು?
ಅಯ್ಯೋ, ಇನ್ನೇನು
ನಾನು ಸ್ಮಾರ್ಟ್ ಆಗಿ ಕಾಣಿಸ್ತಲ್ವಾ?
ಹೋಯ್ತಾನೆ ಬಿಡು ಕೆಲ್ಸಕ್ಕ.
ನಾನು ದೆವ್ವ ಥರ ಕಾಣ್ತಾ ಇದ್ದೀನಾ?
ಇಲ್ಲಕ ಬಿಡು.
ಮತ್ತೆ ನಾನು ಬಂದಿದ್ದೆ ಯಾಕೆ ಹೋಗ್ತಿದ್ರಿ ನೀವು?
ಇನ್ನೇನ್ ಮಾಡ್ದೆ? ಕೆಲ್ಸಕ್ಕೆ ಹಾಳು ಹೋಗ್ಬಿಡ್ದ ಅಲ್ಲಿ,
ಹಾಳೋಗ್ಬಾರ್ದಾ ಅಲ್ಲಿ?
ಕೆಲ್ಸಕ್ಕೆ ಹೋಗ್ಬಿಡ್ದಣ್ಣ.
ಕೆಲ್ಸಕ್ಕೆ ಹೋಗ್ಬೇಕಣ್ಣ,
ಕೆಲ್ಸಕ್ಕೆ ಅಯ್ಯ, ಕೆಲ್ಸಕ್ಕೆ ಹೋಗ್ಬೇಕಪ್ಪ ಅಣ್ಣ.
ಕೆಲ್ಸಕ್ಕೆ ಹೋಗ್ಬೇಕಣ್ಣ. ಅಯ್ಯ ಕೆಲ್ಸಕ್ಕೆ ಹೋಗ್ಬೇಕು ಬಿಡೋಣ, ಕೆಲ್ಸಕ್ಕೆ ಹೋಗ್ಬೇಕು ಬಿಡೋಣ.
ಅಯ್ಯೋ ಕೆಲ್ಸಕ್ಕೆ ಹೋಗಿ ಬಿಡೋಣ. ಏನಾಯ್ತು?
ಕೆಲ್ಸಕ್ಕೆ ಹೋಗ್ಬೇಕು ನೋಡ ಇಲ್ಲಿ.
ಕೆಲ್ಸಕ್ಕೆ ಬಿಡೋಣ ಇಲ್ಲಿ. ಇರಿ, ನಾನು ಬರ್ತೀನಿ. ಇಲ್ಲಿ ಒಳಗಡೆ ಹೋಗ್ಬಿಡಿ, ಕ್ಯಾಮ್ರಾ ಒಳಗಡೆ. ಬರಲ್ಲ ಬರಲ್ಲ,
BJP.
ಮನೆಗಳಿಗೆ ನುಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಹೌದು ಬರಲ್ಲ.
ಮನೆಗಳಿಗೆ ನುಗ್ಗಿ ನುಗ್ಗಿ ಹೋಗ್ತಾ ಇದೆ ಗಾಡಿಗಳು.
ಮನೆಗಳು ನುಗ್ಗಿ ನುಗ್ಗಿ ಹೋಗ್ತಾ ಇದೆ ದಾರಿಗಳು. ರೋಡಲ್ಲೇ ಬಿದ್ದೋಗ್ಬಿಟ್ಟ ಪಾಪ. ರೋಡ್ ಯಾರು ಶೇಖರ?
ಸರ್ಕಲ್ ಅಲ್ಲಿ.
ಸರ್ಕಲ್ ಅಲ್ಲಿ
ಏನ್ ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ?
ಏನು ಪ್ರ್ಯಾಂಕ್ ಮಾಡ್ತಿದ್ರಾ?
ಎಲ್ಲ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ.
ಇರಿ ಒಂದ್ ನಿಮಿಷ, ಅಣ್ಣ ಮಾತಾಡ್ತಾ ಇದಾರೆ. ಇದು ಒಂದ್ ಸಿಗರೆಟ್ ಕೊಡು. ಹಾ,
ಏನ್ ಗುರು?
ಏನ್ ಗುರು, ಒಂದ್ ಸಿಗರೆಟ್ ಕೊಡು.
ಮಜ್ಜಿಗೆ ಇಸ್ಕೊಬರ್ತೀನಿ.
ಎದಕ್ಕೆ?
ಎದಕ್ ಹೋಯ್ತೀಯೋ? ಹಾ,
ಇನ್ನೇನ್ ಬಂದು ಮುಗಿಸಿದ್ನಾ?
ನಿನ್ ಬಂದು ಮೂಸಿದ್ನಾ?
ಏನ್ ಬಂದಣ?
ಏನ್ ಸರ್ ಅದ?
ಏನ್ ಸುಮ್ಮನೆ ಗೌಡ್ರೆ, ಸುಮ್ಮನೆ ಬೆಳಗ್ಗೆ ಎಲ್ಲಾರ ಹತ್ರ ಯಾಕೆ ಜಗಳ ಮಾಡ್ತಾರೆ?
ಏನು ಗೌಡ್ರೆ, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಾರ ಹತ್ರ ಯಾಕೆ ನಾನು ನನ್ನ ಪಾಟ್ ನಾನು ನಿಂತಿದ್ದೆ.
ಏನಂತಲ್ಲ, ನಾನು ನಾನು ಪಡ್ಲೆ
ಅವರು ಬೆಳಗ್ಗೆ ಜಿಮ್ಗೆ ಹೋಗಿ ಬಂದಿರ್ತಾರೆ, ಆ ಬಿಸಿಯಲ್ಲಿ ಸುಮ್ಮನೆ ಯಾಕೆ?
ಹಾ,
ಏನ್ ಡ್ಯೂಟಿ ಇಲ್ಲ ಇವತ್ತು?
ಇಲ್ಲ ಒಂದೊಂದು.
ಎಲ್ಲೂ ಹೋಗಿಲ್ಲ ನಾನು.
ಕಾಲು ಸರಿ ಆಯ್ತಾ?
ಹಾಂ ಸರಿ.
ಕಾಲ್ ಸರಿ.
ಇವತ್ತು ಬ್ಯಾಲೆನ್ಸ್ ಕೊಟ್ಟಿಲ್ಲ.
ನಾನು ನೋಡೋಣ ಮನೆ
ಯಾವಾಗ? 2 ತಿಂಗಳ.
ಆಯ್ತು.
ಬಾಯಣ.
ಅಣ್ಣ
ಏನಕ್ಕ ಬೆಳಗ್ಗೆ ಎಣ್ಣೆ ತಗೊಂತ ಇದ್ದೀರಾ?
ಅಯ್ಯ, ನನ್ ಮಗನ್ ಹೊಟ್ಟೆ ನೋವಣ್ಣ.
ಏನ್
2 ತಿಂಗಳಾಯ್ತು, ಇಂತ 1 ತಾರೀಕು ಅನ್ಕೊಂಡು 2 ತಿಂಗಳಾಯ್ತಪ್ಪ.
2 ತಿಂಗಳಾಯ್ತಪ್ಪ.
ಹೋಗು, ನನಗೆ ಯಾಕೆ ನನಗೆ ಯಾಕೆ ಊಟ ಮಾಡಿ ಹೇಳ್ತೀಯ?
ಹೋಗ್ರು, ನನ್ಗೆ ಯಾಕೆ ನನ್ಗೆ ಯಾಕೆ ನನ್ ಮನೆ ಮಾಡಿದ್ದಾನೆ, ನಿನ್ಗೇನ್ ಕೇಳ್ದ್ನಾ?
ನಿನ್ಗೇನು ಕೇಳಿದ್ನಾ? ಹಾಂ
ಹಾ
ರವಿ ಎಲ್ಲಿ ಬಂದ್ರೆ ರವಿ
ಅಣ್ಣ?
ಅಣ್ಣ?
ಹಾಂ,
ಹಾ
ಓ ದುಡ್ಡು
ಓಡಿಡಿ
ಆಮೇಲೆ.
ಟ್ಯಾಕ್ಸಿಯಾ?
ನನಗೆ ಕೇಳ್ತೀಯ?
ನನ್ಗೆ ಯಾಕೆ ಹೇಳ್ತೀಯ? ಏನಾದ್ರು ಮಾತಾಡಿ ಅಣ್ಣ, ಸೈಲೆಂಟ್ ಇದ್ರಾ?
ದಾಣಪ್ಪ ನೀನು ಹೊಡ್ಬಿಡ್ತೀಯೋ?
ಓ ಡಾನಪ್ಪ ನೀನು, ಓಡ್ಬಿಡ್ತೀಯಾ, ಜಿಮ್ ಹೋಗ್ತೀಯಾ,
ಜಿಮ್ಮು ಬಂದ್ಯಾ? ಹೊಡೆದ್ಯೋ?
ಹೊಡಿತೀಯಾ? ಯಾರು
ಸರಿ, ಎಣ್ಣೆ ಹೊಡಿತೀಯಾ?
ಎಣ್ಣೆ ಹೊಡಿತೀಯಾ?
ಹೋಗ್ರ, ಕೈ ಮಾಡ್ಕೊಂಡು
ಹೋಗ್ರು, ಕೈ ಮುಡ್ಬಿಡ. ಏನಾದ್ರು ಮಾತಾಡಿ ಅಣ್ಣ.
ನೀನ್ ಮಾತಾಡ, ನನಗೆ ಕೇಳ್ತೀಯಾ?
ನೀನ್ ಮಾತಾಡ್, ನಾನು ಯಾಕೆ ಮಾತಾಡ್ಬೇಕು?
ಇಲ್ಲಿ ಕೂತ್ಕೊಳ್ಳ, ನನಗೆ ಕೇಳ್ತೀಯಾ?
ಇಲ್ಲಿ ಕೂತ್ಕೊಂಡು ನನ್ಗೆ ಯಾಕೆ ಹೇಳ್ತೀಯಾ? ನೀನ್ ಕುಡ್ತೀಯಾ? ಹೋಗ.
ಏನ್ ಫ್ರೆಂಡ್ ಇವ್ರು?
ಫ್ರೆಂಡು, ಚಿಕ್ಕ ವಯಸ್ಸು ಫ್ರೆಂಡು, ಸಂಡಾನಿಲ್ಲ ಏನಿಲ್ಲ, ನಾನು ನೋಡೇ ಇಲ್ಲ ಅವನ.
ಏನು ಫ್ರಂಟಲ್ಲಿ ಏನಿಲ್ಲ, ನಾನು ನೋಡಲ್ಲ ಇವನ್ನ.
ಎಲ್ಲಾನ ಸಿಕ್ಕಿದ್ರಾ ಎಲ್ಲಾನ ಗಾಡಿಗೆ? ಮತ್ತೆ ಅದೇಗ್ ಮಾತಾಡ್ತಾರೆ?
ಏನೋ ಆಗಿದ್ದೀನಿ ಅವನಿಗೆ.
ಏನೋ ಹಂಗೆ
ಏನ್ ಹೆಸರು ಗಿಸ್ರು ಕೇಳು ಏನಂತೆ ಅದಕ್ಕೆ.
ಏನೋ
ಏನೋ
ಏನೋ ಬರ
ಏನೋ ಬರ
ಅವ ಅಂಕಲ್ ಗಾಡಿ
ಅವ್ರ ಅಂಕಲ್ ಗಾಡಿ ಹತ್ತಿ ಮೆಂಟಲ್. ಏನಾದ್ರೂ ಮಾತಾಡಿ ಅಣ್ಣ.
ಏನ್ ಮಾತಾಡ್ತೀಯ?
ಏನ್ ಮಾತಾಡ್ಬೇಕು?
ಹೋಗಲ್ಲ, ಏನ್ ಮುಚ್ಕೊಂಡು ಹೋಗ.
ಹೋಗಲೇ, ತಿಕಾ ಮುಚ್ಕೊಂಡು ಹೋಗು.
ನನಗೇನು ಹೇಳ್ತೀನಿ?
ನನ್ಗೆ ಹೇಳ್ತೀಯ ಸರ್?
ನನ್ನ ಹತ್ರ ಏನು ಮಾತು?
ನನ್ನ ಹತ್ರ ಏನ್ ಮಾತಾಡಿದ್?
ಎಲ್ಲ ಬಿಡ್ರಿ, ಎಲ್ಲಾರು ಪರಿಚಯ ಇತ್ತ ಇಬ್ರು?
ಏನು ಪರಿಚಯ ಇಲ್ಲ.
ಎಲ್ಲಾದ್ರೂ ಪರಿಚಯ ಇತ್ತ? ಇವರೆಲ್ಲ ಪರಿಚಯ ಇಲ್ಲ.
ಅಲ್ಲ, ನಿಮ್ಮ ಗುಂಪಲ್ಲಿ ಅವಾಗಲೇ ಬಂದ್ರಲ್ಲ ಇವ್ರು.
ಬಂದ್ರಿ
ಬಂದ್ರಿ ಇವ್ರು.
ಅಲ್ಲ, ನೀವು ಮೂರ್ನಾಲ್ಕು ಜನ ನಿಂತಿರುವಾಗ
ಕಾಣನೆ
ಅಣ್ಣ
ಬಂದಿದ್ರಲ್ಲ.
Rowdy rowdy rowdy.
Rowdy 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 rowdy
ಏ ಬಾಕ್ಸ್ ಬಾರ
rowdy box ಬಾರಲ್ಲಿ ಹೋಗ್ರು.
ಹೋದ್ರು. ಇಲ್ಲ ಅಣ್ಣ, ಗೊತ್ತಿಲ್ಲ ಯಾರಂತ.
ಇಲ್ಲ ಅಣ್ಣ, ಗೊತ್ತೇ ಇಲ್ಲ ಯಾರಂತ. ಅಣ್ಣ ಮಾತಾಡಿ ಅಣ್ಣ ಏನಾದ್ರು.
ಬಂದ್ರು ಭಯ ಬಂದ್ರು.
ಬಂದ್ರು ಭಯ ಬಂದ್ರು.
ಅಲ್ಲ, ಎಲ್ಲ ಸಿಕ್ಕಿದ್ರ ಇವ್ರು?
ಅಲ್ಲ, ಎಲ್ಲಾದ್ರೂ ಸಿಕ್ಕಿದ್ರೆ ಅಲ್ಲ ಗೊತ್ತಿಲ್ಲ ಅಣ್ಣ.
ಇಲ್ಲ ನಂಗೆ ಗೊತ್ತಿಲ್ಲ ನೋಡಿ, ಎಲ್ಲ ಇದೆ ಏನು ರೌಡಿ ಇವನು, ಹಳೆ ರೌಡಿ ಇವನು.
ನೋಡಿ ಎಲ್ಲ ಏನೇನೋ ಇದೆ. ಚಪ್ಪಲಿ ರೌಡಿ ಇವನು, ರೌಡಿ ಇವನು.
ಜಿಮ್ಗೆ ಹೋಗಿ ಬಂದವ್ನೆ,
ಹ್ಞೂ ಅದೇ,
ಜಿಮ್ಗೆ ಹೋಗಿ ಬಂದಿರೋದು.
ಹ್ಞೂ ಬಾಡಿ ಕಟ್ಕೊಂಡು ಹೆಂಗಿರೋನು.
ಹಾ ಅದೇ, ಹಾ ಬಾಡಿ ಕಟ್ಸ್ಕೊಂಡ್ ಬಂದಾನೆ.
ಹ್ಞೂ ನೋಡ್ರೆ
ಏನು ಹೊಡೆದ್ನ ಅಂದ್ರೆ
ಏ ಕೈ ಮಾಡ್ಬೇಡ, ಆಮೇಲೆ ಮಾತಾಡಿ. ಏನಂತ, ಯಾವ ಊರಂತ ಕೇಳು.
ಕೈ ಮಾಡ್ಬಿಡ್ಲಿ ನೋಡೋಣ, ಓಡೋಗ್ಬಿಡ್ತೀನಿ
ನನಗೆ
ನೋಡೋಣ, ಬಿಸಾಕ್ಬಿಡ್ತೀನಿ ಹಿಂಗೆ.
ಬಿಸಾಡ್ತೀನಿ ನಿನಗೆ.
ಏ ಗೌಡ್ರೆ, ಹೊಡಿಬೇಡಿ ಸುಮ್ನೆ. ಅಲ್ಲ, ಏನ್ ಅವ್ರ ಹೆಸರು ಕೇಳು.
ಅಲ್ಲ, ಏನ್ ಹೆಸರು ಕೇಳು, ಗೊತ್ತಿಲ್ಲ ಸುಮ್ಮನೆ ಬೆಳಿಗ್ಗೆ.
ಗೊತ್ತಿಲ್ಲ ಸುಧಾಕಣೆ ಸುಮ್ಮನೆ
ಟೀ ಬೇಕಾ? ಟೀ ಕೊಡ್ಸ್ಬಿಡು ಹೋಗ್ಲಿ, ಟೀ ಕೊಡ್ಸ್ಬಿಡು ಹೋಗ್ಲಿ.
ಅಣ್ಣ ಟೀಗಿ ಬೇಕಾ? ಟೀಗಿ ಕೊಡಿಸ್ಬಿಡು ಹೋಗ್ಲಿ.
ಕಾಸು
ಎಣ್ಣೆ ಕೊಡ್ಸು,
ಎಣ್ಣೆ ಕೊಡಿಸು,
ನಾನೇ ಕೊಡ್ತೀನಿ, ಆಯ್ತು.
ಎಣ್ಣೆ ಕೊಡಿಸ್ಬೋ.
ಎಣ್ಣೆ ಕೊಡಿಸು ಬಾ, ಎಣ್ಣೆ ಎಣ್ಣೆ ಕುಡಿಸ್ ಬಾ, ಎಣ್ಣೆ ಕುಡಿಸ್ ಬಾ.
ಎಣ್ಣೆ ಎಲ್ಲ ಟೀ ಕೊಡ್ಸು ಬೆಳಗ್ಗೆ. ಎಣ್ಣೆ ಬೇರೆ ಹಾಕೊಡ್ತೀನಿ ಡೈರೆಕ್ಟ್ ಆಗಿ 250 ರೂಪಾಯಿಗೆ.
ಮಾತಾಡೋಣ ಏನಾದ್ರು. ಹೋಗ್ಲಿ
ಹೋಗೋಣ ಹೋಗೋಣ, ಎದಕ್ಕೆ ಹೋಗೋಣ.
ಹೋಗ್ಲಿ ಹೋಗಲಿ ಹೋಗ್ಲಿ, ತಿರುಗಿ ಬನ್ನಿ ಅಣ್ಣ, ತಮಾಷೆ ಅಲ್ಲಿ ಇಲ್ಲಿ ತಮಾಷೆ ಮಾಡಿದಲ್ಲ, ಅಲ್ಲಿ ಕ್ಯಾಮ್ರಾ ಇದೆ ಅಲ್ಲ, ನೋಡ್ತಾರಲ್ಲ ಬಿಡಿ. ಅವಾಗಲೇ ಹೇಳ್ಬಿಟ್ಟೆ ಅವ್ರಿಗೆ, ಸಾರಿ ಅಣ್ಣ. ಬೆಳಗ್ಗೆ ಬೆಳಗ್ಗೆ ಬಂದು ಯಾರೆಲ್ಲ ಈಗ ತಲೆ ತಿಂತಾರೆ ನಿಮ್ಗೆ?
ನನಗೆ ಗೊತ್ತು ಇಲ್ಲ.
ಅಲ್ಲ, ಎಣ್ಣೆ ಕೊಡ್ಸಿರೋಂತಾರಲ್ಲ ಬೆಳಗ್ಗೆ ಇವ್ರು.
ಅಲ್ಲ, ನೀವು ನೋಡಲ್ವಾ ವಿಡಿಯೋಸು?
ಹ್ಞೂ ಎಣ್ಣೆ ಕೊಡ್ತಾರೆ.
ನೋಡ್ತೀರಲ್ವಾ? ಅಣ್ಣ ನೋಡ್ತಾರೆ, ಅದಕ್ಕೆ ಅಣ್ಣ ಗೊತ್ತಾ, ಅಣ್ಣ ಸುಮ್ನೇರಿ ಅಣ್ಣ ಅನ್ಸ್ತ. ತಮಾಷೆ ಅಣ್ಣ, ನಮ್ ಯೂಟ್ಯೂಬ್ ಚಾನಲ್ ಇದೆ ತರಲೆ ನನ್ನ ಮಕ್ಳು ಅಂತ ಅಣ್ಣ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಹೌದಣ್ಣ, ನೋಡಿದ್ರು ಬಂದ್ ನೋಡಿ ಸೈಲೆಂಟ್ ಇದ್ದಾರೆ
गलाव में पानी आ गया।
ಅಣ್ಣ ಎಲ್ಲ. ನಮ್ಮ ಇಲ್ಲಿ ಯಾವ ಅಣ್ಣ ಇದು?
ಅರ್ಕೇರಿ ಅರ್ಕೇರಿ.
ಅರ್ಕೆರೆ, ಅರ್ಕೆರೆ ಲೋಕಲ್ ಎಲ್ಲರೂ. ಅಣ್ಣ ಒಂದು ಹಾಯ್ ಮಾಡಿ ಎಲ್ಲರೂ.
ಹಾಯ್.
ಅಣ್ಣ ತರಲೆ ನನ್ನ ಮಕ್ಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೇಳಿ, ಹೇಳಿ ನಾನು ಹೇಳ್ದಂಗೆ ಹೇಳಿ.
ಹೇಳಿ ಹೇಳಿ ಹೇಳಿ.
ತರಲೆ ನನ್ನ ಮಕ್ಳ ಚಾನಲ್ಗೆ
ತರಲೆ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡಿದ್ದೀವಿ
ಸಬ್ಸ್ಕ್ರೈಬ್ ಮಾಡಿ. ಸಾರಿ ಅಣ್ಣ,
ಇಷ್ಟೊತ್ತವರೆಗೂ ನೋಡ್ತಾ ಇದ್ದೆ.
ಇಷ್ಟೊತ್ತವರೆಗೂ ನೋಡ್ತಾ ಇದ್ದೆ ನಿಮ್ ಮಜಾನ.
ನೀನೇನ್ ನೋಡ್ತಾ ಹೋಗೋದು?
ಹಾ ನೀವೇ ನೋಡ್ಕೊಂಡು
ಫುಲ್ ಎಲ್ಲರಿಗೂ ವೈರಲ್ ಮಾಡ್ತಾರೆ.
ನಮ್ಮ ವಿಡಿಯೋಸ್ ನೋಡ್ತಾ ಇದಾರೆ. ಇವ್ರನ್ನ ಬಕ್ರಾ ಮಾಡೋಣ ಬಂದ್ರೆ ನಮ್ಮ ವಿಡಿಯೋಸ್ ನೋಡ್ತಾವ್ರೆ.
ಆಗಿದ್ವಲ್ಲ.
ನೀವು ಆಗಿದ್ರಲ್ಲ ಆಲ್ರೆಡಿ. ಬರ್ಲಣ್ಣ, ದೇವ್ರ ಒಳ್ಳೇದು ಮಾಡಲಿ. All the best.
ಯಾಕ?
ನೀವು ಯಾವೂರು? ನೀವು ಯಾವೂರು?
ಇದೇ ಊರ?
ಇದೇ ಊರು. ಹಾ,
ಯಾಕ?
ಯಾಕಪ್ಪ? ಎಷ್ಟು ಕೆಜಿ?
150.
150. ಎಲ್ಲೋಗ್ತಾ ಇದ್ರ? ಹೋಗ್ಲಿ, ನಿಂತ್ಕೊಳ್ಳಿ ಇಲ್ಲೇ. ಏನು ಏನು ಯಮವು ಬರ್ಲಮ್ಮ?
ಇದು ವಿಡಿಯೋ ಮಾಡ್ತೀನಿ.
ಓ ರಾಮ ಬಂದ್ಬಿಟ್ಟವ್ರೆ. ರಾಮ ರಾಮ ಅಲ್ವಾ? ಆಂಜನೇಯ. ಯಾವಾಗ ಬಂದ್ರಿ ಭೂಲೋಕಕ್ಕೆ? ಬನ್ನಿ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಓ
ವಿಡಿಯೋ ನಮ್ಗೇನು ಮಾಡ್ತಾ ಇದ್ದಾರೆ.
ಗದೆ ಎಲ್ಲಿ? ಗದೆ, ಗದೆಗೆ ಕಾಸಿಲ್ವಾ? ಗದೆಗೆ ಕಾಸಿಲ್ಲ,
ಇದಕ್ಕೆ ಕಾಸಿಲ್ಲ ಅಣ್ಣ ಇವಾಗ.
ಇದಕ್ಕೆ ಕಾಸಿಲ್ಲ. ಯಾಕೆ ನಿನ್ ಕಾಲ್ ಬಿದೋಗಿದೆ, ನಿನ್ ಕೈ ಬಿದೋಗಿದ್ಯಾ? ಚೆನ್ನಾಗಿದ್ಯಾ ತಾನೆ? ಹೋಗಿ ಕೆಲಸ ಮಾಡ್ಬೇಕು ತಾನೆ? ದೇವ್ರ ಹೆಸರಲ್ಲಿ ಅವಮಾನ ಮಾಡ್ತಾ ಇದೀಯಾ?
ಅವಮಾನ ಮಾಡೋದಲ್ಲ ನಮ್ಮ
ಆಂಜನೇಯ ಆಂಜನೇಯ ಅನ್ಬಿಟ್ಟು ಅವಮಾನ ಮಾಡ್ತಿದ್ಯಾ? ಇದೆಲ್ಲ ಮಾಡಬಾರ್ದು.
ಜಗದ ಅವಮಾನ.
ನೀನು ದೇವ್ರಿಗೆ ಅವಮಾನ ಮಾಡ್ತಾ ಇದೀಯಾ? ಆ ಕೆಲಸ ಮಾಡಕ್ ಇದೆ ತಾನೆ ಕೆಲಸ.
ದೇವರ ಅವಮಾನ ಇದೆಲ್ಲ ಕೆಲಸವನ್ನು ನನಗೆ ಗೊತ್ತು ಕಾರಣ
ಏ ನಿನ್ ಆಂಜನೇಯನ ಬಗ್ಗೆ ಏನಾದ್ರು ಹೇಳು. ಆಂಜನೇಯ ಹುಟ್ಟಿದ್ ಯಾವ ವಾರ?
ನಿಮ್ಗೆ ಗೊತ್ತಿಲ್ಲ ನಿಮ್ಗೆ
ಆಂಜನೇಯ ಹುಟ್ಟಿದ್ ಯಾವ ವಾರ? ಏಯ್ ತೆಗಿ ಇದು, ಏ ಒಂದ್ ನಿಮಿಷ ತೆಗಿ. ಆಂಜನೇಯ ಹುಟ್ಟಿದ್ ಯಾವ ವಾರ?
ಇದೆಲ್ಲ ಇದೆಲ್ಲ ಈ ಕೈಯನ್ನ ಬಿಡೋಣ ಇರ್ತಿಲ್ಲ, ಎಲ್ಲಿಗೆ ಹೋಗಲ್ಲ.
ಕೇನೇ ಬಿಡಲ್ಲ ನೀವು. ಆಂಜನೇಯ ಹುಟ್ಟಿದ್ ಯಾವ ವಾರ?
ಕೈ ಬಿಡಿಯನ್ನ ನಾನು ಹೇಳ್ತೀನಿ ಆನೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಏಯ್ ಅಲ್ಲ,
ಅದೇ ಹನುಮಂತ ಹೇಳಿದಿರೋದು ನಮ್ಮ ಕುಲಾಚಾರ ಪ್ರಕಾರ ಏನನ್ನ.
ಏ ಬರ ಇಲ್ಲಿ. ಇವನು ಆಂಜನೇಯ ವೇಷ ಹಾಕವನಲ್ಲ, ಇವನ್ ಕಾಲ್ ಕೈ ಗಟ್ಟಿ ಇದೆ ತಾನೆ, ಕೆಲಸ ಮಾಡ್ಬೋದು ತಾನೆ ಇವನು. ಇವನು ಆಂಜನೇಯ ಹುಟ್ಟಿದ್ ಯಾವ ವಾರ ಕೇಳಿ ಇವನ್ಗೆ, ಯಾವಾಗ ಹುಟ್ಟಿದ್ದು?
ಅದೇ ಕದ ನಂಗೆ ಗೊತ್ತಿರಲ್ಲ, ಅದೇ ಕದ ಗೊತ್ತಿರಲ್ಲ.
ಸರಿ, ಆಂಜನೇಯನ ಹೆಸರು ಹೇಳು, ಪೂರ್ತಿ ಹೆಸರು ಹೇಳು.
ಹನುಮಂತನ ಹೆಸರು
ನನಗೆ ಏನು ಗೊತ್ತಿಲ್ಲ ಇವನಿಗೆ, ಅಲ್ವೇನೋ? ಇವನ್ಗೇನು ಗೊತ್ತಿಲ್ಲ. ಇವನು ದೇವ್ರ ಹೆಸರಲ್ಲಿ ಅವಮಾನ ಮಾಡ್ತಾ ಇದ್ದಾನೆ.
ಹನುಮಂತನ ನನಗೆ ಗೊತ್ತಿರಲ್ಲ ಅಂದ್ರೆ ನನಗೆ ಗೊತ್ತೇ ಅಣ್ಣ, ನಾನು ಗೊತ್ತಿರೋ ಮಾಲ ಹಾಕೊಂಡು ಬರಲ್ಲ.
ಹಂಗ್ ಮಾಡ್ಬಾರ್ದು ನೋಡು, ಕೆಲಸ ಮಾಡು. ಏ ನೀನ್ ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ ನೀನು.
ನಾನು ಜಾಸ್ತಿ ಮಾಡತ್ತ ಏನನ್ನ ನಾನು ಹೇಳೋದೆಲ್ಲ ನೋವು ಮಾಡೋದು.
ದೇವ್ರ ಹೆಸರಲ್ಲಿ ಏಯ್ ಕೆಲಸ ಮಾಡು ಹೋಗಿ.
ನಾನು ಕೈ ಕಾಲು ಬಿದ್ದಿರೋದೆಲ್ಲ ನಾವು ಕುಲಾಚಾರ ಪ್ರಕಾರ ನಾವು ಎಷ್ಟು ಎಷ್ಟು ದೊಡ್ಡ ದೊಡ್ಡವರ ಹತ್ರಕ್ಕೂ ಓಡ್ತೀನಿ ಇದೆಲ್ಲ ಅಲ್ಲ. ನೀವು ಮಾತಾಡೋದೇ ಸರಾಗ ಮಾತಾಡ್ತಾ ಇದ್ರಿ ಅಣ್ಣ.
ನಾವು ಮಾತಾಡೋದು ಸರಿಯಾಗಿ.
ಅಲ್ಲ ಏನನ್ನ ಹಿಂಗೆ ಮಾತಾಡ್ತಿದಾರಣ್ಣ.
ಇವನು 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 ನೋಡ, ಇವನ್ ಕಾಲ್ ಕೈ ಎಲ್ಲ ಗಟ್ಟಿ ಇದೆ ಅಲ್ವೇನೋ? ಕೆಲಸ ಮಾಡ್ಬೋದಲ್ಲೇನೋ ಇವನು? ಕೆಲಸ ಮಾಡ್ತಾ ಇಲ್ಲ ನೋಡ, ಕೆಲಸ ಮಾಡೋ, ದೇವ್ರ ಹೆಸರಲ್ಲಿ ಅವಮಾನ ಮಾಡ್ಬೇಡ. ಯಾರು ಇವನು?
ನೋಡಿದ್ದೀನಿ ಅಣ್ಣ.
ನನ್ನ ನೋಡಿದ್ಯಾ? ಅಣ್ಣನ ನೋಡಿದ್ಯಾ? ಅಣ್ಣ ಅಣ್ಣ
ಅಣ್ಣ, ಅಲ್ಲಿ ಕ್ಯಾಮ್ರಾ ಐತಣ್ಣ, ಗೊತ್ತಾಗಲ್ಲ.
ಎಲ್ಲಿದೆ? ಇಲ್ಲಿ ಹಾಯ್ ಮಾಡ, ಅವನಿಗೊಂದು ಹಾಯ್ ಮಾಡ.
ಹಾಯ್ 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 ಅಣ್ಣ.
ಏ ಅವನಿಗೆ ಹೇಳು, ಅಲ್ಲಲ್ಲ ಅವನಿಗೆ ಹೇಳು, ಅವನಿಗೆ ಕೆಲಸ ಮಾಡಕ್ಕೆ ಹೇಳು.
ಹಾಯ್.
ಹಾಂ, ಆಂಜನೇಯನ ದೇವ ಹೆಸರಲ್ಲಿ ಅವನು ತಪ್ಪು ಮಾಡ್ದವಂತಾನೆ.
ಓ ಇಲ್ಲ, ಅವ್ರಿಗೆ ಏನ್ ಅನ್ಬೇಕು? ಆಂಜನೇಯ. ಹಾ.
ಹಾಂ ಸರಿ ಆಯ್ತು ಬರ್ರಿ.
ಇಲ್ಲ ಇಲ್ಲ.
ಏ ಆಯ್ತು ಬರ್ರಿ ಇಲ್ಲಿ. ಆಯಿತು, ನೀವೆಲ್ಲ ಎಜುಕೇಟೆಡ್ಸ್ ಅಲ್ವಾ, ಅಂದರೆ ನೀವು ಸ್ಕೂಲ್ಗೆ ಹೋಗ್ತೀರಾ. ಹಾಂ, ಅವ್ನು ಮಾಡಿರೋದು ಸರಿನಾ ತಪ್ಪ? ಏ ಇಲ್ಲಿ ನೋಡೋ ನನ್ನ, ಅವ್ನು ಮಾಡೋದು ಸರಿನಾ ತಪ್ಪ?
ತಪ್ಪು.
ತಪ್ಪಾನೆ ಅವನು.
ಇವನ ಬರ್ಕೊಳ್ಳಿ ಬಾ ಇಲ್ಲಿ.
ಈ ಕಡೆ ಬಾ, ನಡೆಯಲಿ ಜೋರಾಗಿರ್ಲಿ. ಹಾಂ, ಇವಾಗ ಅವನ ಆಂಜನೇಯ ಹೆಸರಲ್ಲಿ ತಪ್ಪು ಮಾಡ್ದ ಸರಿ ಮಾಡ್ದ?
ತಪ್ಪು.
ತಪ್ಪಲ್ವೇನೋ? ಅವ್ನ ಕಾಲ್ ಕೈ ಎಲ್ಲ ಗಟ್ಟಿ ಇದೆ, ಅವನು ದುಡ್ದು ಒಂದು ದೇವಸ್ಥಾನ ಕಟ್ಟಬೇಕು, ಆಂಜನೇಯನ ದೇವಸ್ಥಾನ ಅಲ್ವೇನೋ?
ಅವನೇ ಭಿಕ್ಷೆ ಎತ್ತುತ್ತಾನೆ.
ಅವನು ನೋಡ ಹೆಂಗ್ ಭಿಕ್ಷೆ ಅಲ್ಲ, ಅವನು ಫ್ರಾಡ್ ಅವನು ಅಲ್ವೇನೋ? ಆ ಥರ ಯಾರು ಮಾಡಬಾರ್ದು. ದೇವ್ರ ಹೆಸರಲ್ಲಿ ಒಳ್ಳೆ ಕೆಲಸಗಳು ಮಾಡಬೇಕೇ ಹೊರತು ಏನು ಯಾವತ್ತು ದೇವ್ರ ಹೆಸರಲ್ಲಿ ತಿಂದು ಎಣ್ಣೆ ಹೊಡೆದು ಹಾಳಾಗಬಾರ್ದು. ಅವರೆಲ್ಲ ಹಂಗೆ ಕಣೋ. ಹಾಂ, ನೀವೆಲ್ಲ ಹಂಗಾಗ್ಬೇಡ್ರಿ. ಈ ದೇಶಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ರಿ.
ಹಾ ಆಯ್ತು.
ಹಾಂ, ನೀವು ಒಳ್ಳೆ ಈ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟು ನೀವು ಫೇಮಸ್ ಆಗಿ ನೀವು ದುಡ್ಡು ಮಾಡಿದ್ಮೇಲೆ ಒಳ್ಳೆ ಒಳ್ಳೆ ದೇವಸ್ಥಾನಗಳು ಕಟ್ರಿ ನಮ್ಮ ಭಾರತಕ್ಕೆ. ಸರಿ ನೇನಾರ?
ಹಾ.
ಹಾಂ, ಸುಮ್ಮನೆ ಅಲ್ಲಾಡ್ಕೊಡೋದು, ಮನೆಗೆ ಹೋಗಿದ್ದು ಇನ್ಸ್ಟಾಗ್ರಾಮು ರೀಲ್ಸು ಪಟ್ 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 ನೋಡೋದು, ಆಹಾ ಬಣ್ಣ ಬಣ್ಣಗಳು ನೋಡೋದು, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಏನದು ಇದು ಏನು ಫ್ರೀ ಫೈರ್ಗಳು ನೋಡೋದು, ಅದೆಲ್ಲ ಮಾಡಬಾರ್ದು, ಸರಿನಾ? ಹಾಂ, ಹೋಗ್ರಿ, ಒಳ್ಳೇದಾಗ್ಲಿ. ಹಾಂ ಆಯ್ತು, ಒಳ್ಳೇದಾಗ್ಲಿ, ಹೋಗ್ರಿ. ಹೌದಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಸರಿ, ಓಕೆ, ಮತ್ತೆ ಬಾಯ್.
ಇದು ಅಪ್ಲೈ ಮಾಡಿ.
ಓಕೆ ಬಾಯ್. ಅಪ್ಲೋಡ್ ಮಾಡ್ತೀನಿ, ನಾನು ಚೆನ್ನಾಗಿ ಬಂದರೆ ಅಪ್ಲೋಡ್ ಮಾಡ್ತೀನಿ. ಓಕೆ.
ಹಾ, ಬಾಯ್.